ನಮಸ್ಕಾರ, welcome to my ಅನುದಿನ ಚಾನೆಲ್. ನರೇಂದ್ರ ಮೋದಿ ಸರ್ಕಾರ PM ಕಿಸಾನ್ ಯೋಜನೆಯ 18ನೇ ಕಂತು ಬಿಡುಗಡೆಯ ದಿನಾಂಕ ಅಂತಿಮಗೊಂಡಿದೆ. ಪ್ರಧಾನಿ ಶೀಘ್ರದಲ್ಲಿಯೇ ರೈತರ ಖಾತೆಗೆ 2000 ರೂಪಾಯಿ ತಲುಪಿಸಲಿದ್ದಾರೆ. ಫಲಾನುಭವಿ ರೈತರ ಖಾತೆಗಳಿಗೆ ಈ ಹಣ ಕ್ರೆಡಿಟ್ ಆಗಲಿದ್ದು ಯಾವ ದಿನಾಂಕ ಎಂಬುದನ್ನು ಇಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಒಂದು ಎಲ್ಲ ಮಾಹಿತಿ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. PM ಕಿಸಾನ್ ಯೋಜನೆಯ ಮೂಲಕ ಅರ್ಹ ರೈತರಿಗೆ ವರ್ಷಕ್ಕೆ 3 ಕಂತುಗಳಂತೆ ಕೇಂದ್ರ ಸರ್ಕಾರವು 2000 ರೂಪಾಯಿಯನ್ನು ನೀಡುತ್ತೆ. ಈ ಯೋಜನೆಯ ಮೂಲಕ ರೈತರು ತಮ್ಮ ಕೃಷಿ ಹಣಕಾಸು ನಿರ್ವಹಣೆಗೆ ನೆರವಾಗುತ್ತಾ ಇದೆ. ಆದರೆ ಮುಂಬರುವ 18ನೇ ಕಂತು ಯಾವಾಗ ಬಿಡುಗಡೆಯಾಗಲಿದೆ ಎಂದು ರೈತರು ಎದುರು ನೋಡ್ತಾ ಇದ್ದಾರೆ. ಆದರೆ ಈಗ ದಿನಾಂಕವೂ ಕೂಡ ಅಂತಿಮವಾಗಿದೆ. ಹೌದು, PM ಕಿಸಾನ್ ಯೋಜನೆಯು 18ನೇ ಕಂತು ಅಕ್ಟೋಬರಲ್ಲಿ ಬಿಡುಗಡೆಯಾಗಲಿದ್ದು, ದಿನಾಂಕದ ಜೊತೆಗೆ ನಾನು ಪ್ರಮುಖವಾದಂಥ ಮಾಹಿತಿ ಕೂಡ ತಿಳಿಸ್ತಾ ಹೋಗ್ತಿದ್ದೀನಿ. ಸ್ಕಿಪ್ ಮಾಡದೆ ನೀವು ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಕೇಂದ್ರ ಸರ್ಕಾರ 2019ರಲ್ಲಿ ಮೊದಲ ಬಾರಿಗೆ PM Kisan ನಿಧಿ ಯೋಜನೆಯನ್ನು ಪರಿಚಯಿಸಿತ್ತು. ಈ ಯೋಜನೆಯ ಅಡಿಯಲ್ಲಿ ರೈತರು ಪ್ರತಿ ವರ್ಷ 3 ಕಂತುಗಳಂತೆ ಒಟ್ಟು 6000 ರೂಪಾಯಿ ನೀಡಲಾಗುವುದು. ಇದು ಜಮೀನು ಹೊಂದಿರುವಂತಹ ಅರ್ಹ ರೈತರಿಗೆ ಸಾಕಷ್ಟು ಉಪಯೋಗವಾಗುತ್ತಾ ಇದೆ. ಈ ಹಣವನ್ನು ಕೇಂದ್ರ ಸರ್ಕಾರವು ನೇರವಾಗಿ ರೈತರ ಬ್ಯಾಂಕ್ ಅಕೌಂಟ್ಗೆ ಜಮೆ ಮಾಡುತ್ತೆ. PM ಕಿಸಾನ್ ವೆಬ್ಸೈಟ್ ಪ್ರಕಾರ ಪ್ರಧಾನಿ ನರೇಂದ್ರ ಮೋದಿಯವರು PM ಕಿಸಾನ್ ಯೋಜನೆಯ 18ನೇ ಕಂತನ್ನು 5 ಅಕ್ಟೋಬರ್ 2024ರಂದು ಬಿಡುಗಡೆಯನ್ನು ಮಾಡಲಿದ್ದಾರೆ. PM ಕಿಸಾನ್ ಯೋಜನೆಯ ಕಂತುಗಳನ್ನು ಪಡೆಯಲು ಅರ್ಹ ರೈತರು PM Kisan e-KYC ಮಾಡಿಸುವುದು ಕಡ್ಡಾಯವಾಗಿರುತ್ತೆ. ಹತ್ತಿರದ CSG ಸೆಂಟರ್ಗಳಲ್ಲಿ ಅಥವಾ PM Kisan ಪೋರ್ಟಲ್ನಲ್ಲಿ OTP ಆಧಾರಿತ ಮತ್ತು ಬಯೋಮೆಟ್ರಿಕ್ ಆಧಾರಿತ e-KYCಯನ್ನು ಮಾಡಿಸಬೇಕು. PM ಕಿಸಾನ್ ಯೋಜನೆಯ ಪ್ರಯೋಜನಗಳು ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಅಕೌಂಟ್ಗೆ ಹಾಕಲು ಖಚಿತಪಡಿಸಿಕೊಳ್ಳಲು ಫಲಾನುಭವಿಗಳಿಂದ e-KYCಯನ್ನು ಮಾಡಿಸಲಾಗುವುದು. PM ಕಿಸಾನ್ ಯೋಜನೆಗೆ e-KYC ಮಾಡಿಸಲು ಈ ಕೆಳಗಿನ 3 ವಿಧಾನಗಳಲ್ಲಿ ಯಾವುದಾದರೂ ಒಂದು ನೀವು ಆಯ್ಕೆಯನ್ನು ಮಾಡಿಕೊಳ್ಬೋದು. ನೀವು PM ಕಿಸಾನ್ ಪೋರ್ಟಲ್ ಅಥವಾ ಮೊಬೈಲ್ ಅಪ್ಲಿಕೇಶನ್ಗಳಲ್ಲಿ OTP ಆಧಾರಿತವಾಗಿ e-KYC ಮಾಡಿಸುವುದು ಕಡ್ಡಾಯವಾಗಿರುತ್ತೆ. ಬಯೋಮೆಟ್ರಿಕ್ ಆಧಾರಿತವಾದ e-KYC ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯ ಸೇವಾ ಕೇಂದ್ರಗಳಲ್ಲಿ ಲಭ್ಯವಿದೆ. ಫೇಸ್ ಡಿಟೆಕ್ಷನ್ ಆಧಾರಿತವಾದ e-KYC ಲಭ್ಯವಿದ್ದು PM Kisan portal ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ ರೈತರು ಬಳಸಬಹುದು. ಈ ಒಂದು ಎಲ್ಲ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲೇ ತನಕ ಎಲ್ಲರಿಗೂ ಧನ್ಯವಾದ.